ತ್ಯಾಗರಾಜ್ ಕಾಲೋನಿಯಲ್ಲಿ UGD ಪೈಪ್ಗಳು ಒಡೆದೋಗಿ ತುಂಬ ಅನಾನುಕೂಲ ಆಗಿದೆ. ರಸ್ತೆಯಲ್ಲಿ ಓಡಾಡೋಕ್ಕೆ ಆಗೋದಿಲ್ಲ.
ನಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು.
ಈ ತ್ಯಾಗರಾಜ ಇಲ್ಲಿ ಎಲ್ಲಿ ಬರ್ತದೆ?
ಇದು ತ್ಯಾಗರಾಜ್ ಕಾಲೋನಿ ಕಾನ್ತೋಪು ಅಂತಿದೆ ಅಲ್ಲಿ. ಕಾನ್ತೋಪು.
ಕಾನ್ತೋಪು.
ಕಾನ್ತೋಪು Ward No.8. ಇದರಲ್ಲಿ ತುಂಬ ತುಂಬ ದಿವಸದಿಂದ ಒಂದು 7-8 ವರ್ಷದಿಂದ ಇದೇ ರೀತಿ ಆಗ್ತಾ ಇತ್ತು. ಸಣ್ಣ ಪುಟ್ಟಗಳು ಕೆಲಸಗಳಾದ್ರೆ ನಾವೇ ಮಾಡ್ಕೊಳ್ತಾ ಇದ್ವು. ಇವಾಗ
ಏನ್ ಸರ್ ಸಮಸ್ಯೆ ಇಲ್ಲ?
ಇಲ್ಲಿ UGDಗಳು ಪೈಪ್ಗಳು ಹೊಡೆದಾಕಿ ಮುಂದ್ಗಡೆ ಪೈಪ್ಗಳೆಲ್ಲ ಬಂದ್ ಮಾಡಿದ್ದಾರೆ. ಇದು ವಾಟ ಕಡಿಮೆ, ಇದು ತಗ್ಗು ಪ್ರದೇಶ ಇರೋದ್ರಿಂದ ಇದಕ್ಕೆ ತುಂಬಾ UGD ಎದ್ಬಿಟ್ಟು ರೋಡೆಲ್ಲ ರಸ್ತೆಯಲ್ಲೆಲ್ಲಾನು ಮಲಮೂತ್ರಗಳೆಲ್ಲ ನಿಂತಾಗಿದೆ.
ತೋರ್ಸಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ?
ರೋಡಿಂದ ಆಚೆಗೆ ಬಂದು ಇದೆಲ್ಲ ತುಂಬಿ ನಿಂತೋಗಿರೋದು.
ಇದೆಲ್ಲ ನೋಡಿ ಸರ್, ಇದೆಲ್ಲಾನು ಹರಿದು ಬಂದಿರೋದೆ. ಪ್ರತಿ ದಿವ್ಸನೂ ಇದೇ ಕೆಲಸ ಆಗ್ತಾ ಇದೆ. ಮಳೆ ಬಂದ್ಬಿಟ್ರು ಅಂತೂ ಇಲ್ಲಿ ಓಡಾಡೋಕ್ಕೂ ಆಗೋದಿಲ್ಲ. ಈ ಮುಂದ್ಗಡೆ ಪೈಪ್ಗಳು ಈ UGD ಅಳವಡಿಸಿರೋದನ್ನ ಕಂಪ್ಲೀಟ್ ಆ ಕಡೆ ಮುಚ್ಚಿಬಿಟ್ಟಿದ್ದಾರೆ. ಅದರಿಂದ ಈ ಸಮಸ್ಯೆ ಆಗ್ತಾ ಇದೆ. ಮೇಲ್ಗಡೆ ವಾಟ ಈ ಕಡೆ ಇದೆ, ಎಲ್ಲ ಬಂದು ಇಲ್ಲೇ ನಿಂತ್ಕೊಳ್ಳುತ್ತೆ. ಇಲ್ಲಿರೋ ಮನೆಗಳಿಗೂ, ಈ ತಗ್ಗು ಪ್ರದೇಶಗಳು ಕೆಳಗಡೆ ಮನೆಗಳಿಗೂ ತೊಂದರೆ ಆಗಿದೆ. ಮುಂಚೆ ಎಲ್ಲಾನು ಅದಿರ್ಲಿಲ್ಲ, ಕೆಳಗಡೆ ಮನೆಗಳಿರ್ಲಿಲ್ಲ, ಅವಾಗೇನು ಅಷ್ಟೇನು ತೊಂದರೆ ಇಲ್ಲ, ಆ ಕಡೆ ಹೋಗ್ತಾ ಇತ್ತು. ನಾವು ಸುಮಾರು 4-5 ಸಲ ನಾವು ಮಾಡಿಸಿದ್ದೀವಿ.
ಮೊನ್ನೆ ಬಂದು ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ.
ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಕೊಟ್ಟು ಅವರು ಒಂದು ಜೆಟ್ ಕಳಿಸಿದ್ರು. ಆ ಜೆಟ್ಟುನು ಒಂದ್ಸಲ ತುಂಬ್ಕೊಂಡು ಹೋಗದ 5 ನಿಮಿಷಕ್ಕೆ ತಿರುಗಿ ತುಂಬೋಯ್ತು. ಈ ತರ ತುಂಬಾ ಸಮಸ್ಯೆ ಇದೆ.
ನೋಡಿ, ಇಲ್ಲಿ ಮನೆ ಮುಂದೆ
ಇದರಿಂದ ಸಾಂಕ್ರಾಮಿಕ ರೋಗಗಳು ಬರ್ತಾ ಇದೆ. ಈ ಕ್ಲೀನಿಂಗ್ ಇಲ್ಲ.
ಅದು ಬ್ಲಾಕ್ ಆಗಿ ಅಲ್ಲಿಂದ ಇಲ್ಲಿ ಉಕ್ಕಿ ಹರಿತಾ ಇದೆ. ಇದು 24 ಅವರ್ಸ್ ಅಲ್ಲಿರೋ ವೇಸ್ಟ್ ಎಲ್ಲ ಬಂದು ಇಲ್ಲಿ ಹೋಗ್ತಾನೆ ಇರುತ್ತೆ, ಇದು ನಿಲ್ಲೋದಿಲ್ಲ.
ಇಲ್ಲಿ
ಅಲ್ಲಿ ಬ್ಲಾಕ್ ಆಗಿರೋದ್ರಿಂದ ಇಲ್ಲಿ
ಅಲ್ಲಿ ಬ್ಲಾಕ್ ಆಗಿರೋದ್ರಿಂದ ಫಸ್ಟ್ ಅಲ್ಲಿ ಬಂದ್ಬಿಡ್ತಾ ಇತ್ತು.
ಬರ್ತಾ ಇದೆ.
ಅದು ಪ್ರೆಷರ್ ಜಾಸ್ತಿ ಆಗಿ ಇಲ್ಲಿ ಒಡೆದೋಗ್ಬಿಟ್ಟು ಈ ಕಡೆಯಿಂದ ಎಲ್ಲ
ರಾತ್ರಿ ಎಲ್ಲ ರಸ್ತೆಗೆಲ್ಲ ಬಂದಿದೆ. ಇದೆಲ್ಲ ಅಲ್ಲಿ ಅಲ್ಲಿ ಊರಿಗೆ ಬಂದಿದೆ. ಆ ಕಡೆ ಕಾರ್ಗಳ ಕೆಳಗಡೆ ಎಲ್ಲ ಹೋಗಿದೆ. ಆ ಮುಂದ್ಗಡೆ ಅಲ್ಲಿ ಓಡಾಡೋ ಜನಗಳಿಗೆ ರಸ್ತೆ ಅದು, ಆ ರಸ್ತೆಯಲ್ಲೂ ನಿಂತ್ಕೊಂಡ್ಬಿಟ್ಟಿದೆ.
ಮನೆ ಹತ್ರ ಇದು ಬರ್ತೈತಲ್ಲ.
ಇದು ಇಲ್ಲಿ ಫಿಲ್ ಅಪ್ ಆಗ್ಬಿಟ್ರೆ ಇಲ್ಲಿಂದ ಆ ಲಾಸ್ಟ್ ಬಂದು ಅಲ್ಲಿ ಕೆರೆ ಆಗ್ಬಿಡುತ್ತೆ. ಅಲ್ಲಿ ತುಂಬಾ
ಸರ್,
ಮುಂದ್ಗಡೆ ಇದೆ.
ಸ್ವಲ್ಪ ಮಳೆ ಬಂದಿದೆ ಅಂತ ಇದೆಲ್ಲ ನಿಂತಿರೋ ನೀರೇ.
ಇದು ಮಾಡಿ.
ಅದು ಅಲ್ಲಿ ಬ್ಲಾಕ್ ಆಗಿದೆ ಅಂದ್ರೆ ಅಲ್ಲಿಂದ ಇದು ಬಂದು ಇದೆಲ್ಲ ತುಂಬಾಗಿದೆ ನೀರೀಗ. ಇಲ್ಲಿಂದ ಓವರ್ಫ್ಲೋ ಆಗಿ ಇಲ್ಲಿ ಬರುತ್ತೆ.
ಇದು ಸರ್, ಇಲ್ಲ.
ಇದು ಮುಂದ್ಗಡೆ ಎಲ್ಲಾನು ಆ UGDಗಳೆಲ್ಲ ಬಂದ್ ಮಾಡ್ಬಿಟ್ಟಿದ್ದಾರೆ ಮುಂದ್ಗಡೆ.
ಇಲ್ಲೊಂದು ಪಾಯಿಂಟ್ ಇದೆ.
ಇದೆಲ್ಲ ಈ ರಸ್ತೆ ಎಲ್ಲ ನಾನೇ ಮಾಡ್ಸಿರೋದು. ಇದೆಲ್ಲಾನು ಈ ಪೈಪ್ಗಳು ಹಾಕ್ಸಿದ್ದೀನಿ. ಒಂದ್ 7-8 ಪೈಪ್ ಹಾಕ್ಸಿ ಇದನ್ನೆಲ್ಲಾನು ಹಾಕ್ಸಿ ನನ್ನ ಕೈಯಿಂದ ದುಡ್ಡು ಹಾಕಿ ಒಂದ್ 7-8 ಸಲ ಮಾಡಿಸಿದ್ದೀನಿ.
ಕೈಯಿಂದ.
ಇವಾಗ ಮೇಲ್ಗಡೆಯಿಂದ ತಡೆಯಕ್ ಆಗ್ದಿರ ಇದೆಲ್ಲ ಬಂದ್ ಮಾಡಿದ್ರಿಂದ ತುಂಬಾ ಸಮಸ್ಯೆ ಆಗಿದೆ. ನಮ್ಮ ಮನೆದಾದ್ರೆ ನಾವು ಒಬ್ರು ಮಾಡ್ಕೋಬಹುದು, ಬೇರೆಗಡೆ ನೂರಾರು ಮನೆಗಳಿಂದ ಬಂದ ಮಲಮೂತ್ರಗಳೆಲ್ಲ ನಾವು ಕ್ಲೀನ್ ಮಾಡ್ಬೇಕಂದ್ರೆ ತುಂಬಾ ತೊಂದರೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು.
ಸರ್, ಈಗ ಇಲ್ಲಿ ಎಷ್ಟು ಮನೆಗಳಿಗೆ ಸರ್ ಈಗ ನೀರು UGD water
ಈ ಡೌನ್ ಇಂದ ಇರೋ 10 ಮನೆಗಳಿಗೂ ತೊಂದರೆನೇ ಇದೆ.
ಸುಮಾರು 10 ಮನೆಗಳು 20 ಮನೆಗಳು ತೊಂದರೆ ಆಗ್ತಾ ಇದೆ.
ಸಂಪಲ್
ಸಂಪಲ್ಗಳೆಲ್ಲ ಇದು ವಾಟರ್ ಬರ್ತಾ ಇದೆ.
ಈಗ ಮೊನ್ನೆ ಇದು ಬ್ಲಾಕ್ ಆಗಿದೆ ನೋಡಿ, ಇದು ಇಷ್ಟು ಅಷ್ಟು ತುಂಬೋಗಿತ್ತು. ಈ ಖಾಲಿ ಜಾಗ ಎಲ್ಲ ನೀರು ನಿಂತೋಗಿತ್ತು. ಅದಕ್ಕೆ ಅವರು ಹೊಸದಾಗಿ ಮನೆ ಕಟ್ಟಿರೋದು ಮೊನ್ನೆನೆ. ಅದಕ್ಕೆ ಅವ್ರು ಬಂದು ಇಲ್ಲಿ ಬ್ಲಾಕ್ ಮಾಡಿ ಇದನ್ನ ನಿಲ್ಸಿದ ಮೇಲೆ ಇದು ಕಮ್ಮಿ ಆಗಿರೋದು.
ಇದು ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ.
ಇಲ್ಲಾಂದ್ರೆ ಅಲ್ಲಿ ಅರ್ಧ ಅಡಿ ನೀರು ಫುಲ್ ಕೆರೆ ಟೈಪ್ ತುಂಬೋಗಿತ್ತು, ಎಲ್ಲ ವೇಸ್ಟೇ.
ಇದ್ರ ಬಗ್ಗೆ ಸಂಬಂಧಪಟ್ಟವರ ಅಧಿಕಾರಿಗಳಿಗೆ ನೀವು ಮಾಹಿತಿ ಕೊಟ್ಟಿದ್ದೀರಾ?
ಮುಂಚೆ ಕೊಟ್ಟಿದ್ದೀವಿ, ಅವ್ರು ಬಂದಿದ್ರು.
ಆ ಪೇಪರ್
ಮುಂಚೆ ಇದ್ದಿದ್ದ ಯಾರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ಆಮೇಲೆ ಅಶೋಕ್ ಅಂತ ಹೇಳ್ಬಿಟ್ಟು ಅವರು ಕಮಿಷನರ್ಗಳು ಇಬ್ರು ಬಂದಿದ್ರು ಇಲ್ಲಿಗೆ, ನೋಡಿದ್ರು. ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ, ಪೈಪ್ಗಳು ತರಿಸ್ತೀನಿ ತರಿಸ್ತೀನಿ ಅಂತ ಅವರೇನೋ ಇದು ಟ್ರಾನ್ಸ್ಫರ್ ಆಗಿ ಹೊಟ್ಟೋದ್ರು. ಇವಾಗ ಮುಂದೆ ಒಂದು ಅರ್ಜಿ ಕೊಡ್ಬೇಕು ಅಂತಿದ್ದೀವಿ. ಈ ಅಧಿಕಾರಿಗಳು ಕೊಟ್ಬಿಟ್ಟು ಮುಂಚೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಬೇರೆ ಹುಡುಗರು ಇವರೆಲ್ಲಾನು ಹಣ ಮುಂದ್ಗಡೆ ಮುಚ್ಚಿಬಿಡಿ ಅಂತಾರೆ. ಬೇಡ, ನಾವು ಆ ಕೆಲಸ ಮಾಡೋದು ಬೇಡ ಅಂತ ಒಂದು ಅರ್ಜಿ ಕೊಟ್ಬಿಟ್ಟು ಆಮೇಲೆ ಅಧಿಕಾರಿಗಳೇನನ್ನ ಬಂದು ಇಲ್ಲಿ ನೋಡಿ ಆ ಸಮಸ್ಯೆ ಬಗೆಹರಿಸ್ಕೊಟ್ರೆ ತುಂಬಾ ತೊಂದರೆ ಆಗತ್ತೆ ಈ ಕೆಳಗಡೆ ಮನೆಯವ್ರಿಗೆಲ್ಲನೂ. ಮನವಿ ಇಷ್ಟೇ, ಇದು ತುಂಬಾ ವರ್ಷದಿಂದ ಈ ತರ ನಡೀತಾ ಇರೋದ್ರಿಂದ ಸಣ್ಣ ಪುಟ್ಟ ಆದ್ರೆ ನಾವು ಮಾಡ್ಕೊಂತೀವಿ. ಇದು ಈ ಯಾರನ್ನು ಇದನ್ನ ಗಮನ ಹರಿಸ್ತಾ ಇಲ್ಲ. ವಾಟದ ಇದು ಡೌನ್ ಇರೋದ್ರಿಂದ ತುಂಬಾ ಇಲ್ಲಿ ರೋಡಲ್ಲೇ ಬಂದು ನಿಂತ್ಕೊಳ್ಳುತ್ತೆ, ಓಡಾಡಕ್ಕೆ ತುಂಬಾ ತೊಂದರೆ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ವೀಕ್ಷಣೆ ಮಾಡಿ ಇದನ್ನ ಬಗೆಹರಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತೀವಿ.
ಇದು ಸಂಬಂಧಪಟ್ಟ ಇವ್ರಿಗೆ ಹೇಳಿದಿರಾ ನಗರಸಭೆ ಸದಸ್ಯರು?
ಎಲ್ಲದಕ್ಕಿಂತ ಇಂಪಾರ್ಟೆಂಟ್
ಇಲ್ಲ, ಮುಂಚೆ ಹೇಳಿದ್ದೀವಿ, ಇವಾಗ ಒಂದು ಅರ್ಜಿ ಕೊಡ್ತೀವಿ, ನಾಳೆ ನಾಳಿದ್ದು ಕೊಡ್ತೀವಿ.
ಯಾರು ಸರ್ ಸದಸ್ಯರು?
ನಮ್ಮ ಕೌನ್ಸಿಲರ್ ರಾಜಣ್ಣ ಅಂತ ಹೇಳ್ಬಿಟ್ಟು ಅವರು ಬಂದು ನೋಡ್ಕೊಂಡೋಗಿ ಒಂದು ಜೆಟ್ ಕಳ್ಸಿದ್ರು. ಅದರಲ್ಲಿ ಒಂದು 5 ನಿಮಿಷಕ್ಕೆ ತಿರುಗಿ ತುಂಬೋಗುತ್ತೆ, ಮಾಡ್ಕೊಡ್ತೀವಿ ಅಂತೇಳಿ ಒಂದು ವಾರದಿಂದ ಅವ್ರಿಗೇನು ಸಮಸ್ಯೆ ಆಗಿದೆ ಗೊತ್ತಿಲ್ಲ. ಅದರಿಂದ ಅದನ್ನ ಅವರಾಗ್ಲಿ ಇಲ್ಲ ಅವ್ರ ಅಧಿಕಾರಿಗಳು ಬಂದು ಇದನ್ನ ನೋಡಿ ಸರಿ ಮಾಡ್ಕೊಂಡು ಸರಿಪಡಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ.
ಈ ಸಂಪಲ್ಲಿ ಮಾಮೂಲಿ ನೀರು ಬರುತ್ತಲ್ಲ ಸರ್, ಆ ಸಂಪ್ ಒಳಗಡೆ ಬರೋ ವಾಟರ್ ಪೈಪ್ ಲೈನ್ ಇದೆಯಲ್ಲ ಮುನ್ಸಿಪಲ್ದು, ಅದರಲ್ಲಿ ಈ ನೀರು ಮಿಕ್ಸ್ ಆಗಿ ಡೈರೆಕ್ಟ್ ಆಗಿ ಬರ್ತಾ ಇದೆ ಈಗ ಆಲ್ರೆಡಿ. ಅದನ್ನ ನಾವು ಲಾಸ್ಟ್ ಟೈಮ್ ಅರ್ಜಿ ಕೊಟ್ಟಿದ್ವಿ, ಒಂದು ಅಲ್ಲಿ ಹೋಗಿ ಆಫೀಸಲ್ಲಿ ಕೊಟ್ಟಿದ್ವಿ. ಅದು ಜಗ್ಗಲ್ಲಿ ನೀರೇ ಹಿಡ್ಕೊಂಡು ಹೋಗಿ ತೋರಿಸಿದ್ವಿ, ಈ ತರ ಆಗ್ತಾ ಇದೆ ನಮ್ಗೆ.
ಈ ವಾಲ್ ತಿಪ್ಸುಡಿ.
ಈಗ ಗೇಟ್ ವಾಲ್ ತಿರ್ಗಿಸಿದ್ರೆ ಮನೇಲಿರೋ ಸೊಂಪ್ ನೀರೆಲ್ಲ ಗಲೀಜಾಗ್ಬಿಡುತ್ತೆ. ಪೈಪ್ ಹಾಕಿ ನಾವು ಹೊರಗಡೆ ತೆಗಿತಾ ಇದ್ವಿ, ತೆಗೆದು ಹಿಡ್ಕೊಂಡ್ರೆ ಬರೀ ಈ ನೀರೇ ಬರುತ್ತೆ. ಅದ್ರಲ್ಲಿ ಲೈವ್ ಆಗಿ ಈಗ ಬರುತ್ತೆ, ತೆಗೆದ್ರೂ ಬರುತ್ತೆ.
ಆ ನೀರ್ದೇ ತುಂಬಾ ತೊಂದ್ರೆ. ಎಲ್ಲ ಮನೆಗಳಲ್ಲಿ, ಕೆಲವ್ರ ಮನೆಗಳಲ್ಲಿ ಗೊತ್ತೇ ಇಲ್ಲ ಆ ನೀರು ಹೋಗ್ತಾ ಇರೋದು.
ಈ ಕಡೆ ಎಲ್ಲ ಮುನ್ಸಿಪಲ್ ವಾಟರ್ ಇಲ್ಲ ಬಿಡಿ, ಈ ಕಡೆ ಮುನ್ಸಿಪಲ್ ವಾಟರ್ ಏನು ಅದು ಕೇಳೋದು ಇಲ್ಲ.
ನಾವೆಲ್ಲ
ಎಷ್ಟು ಮನೆಗಳು ಆ ಥರ ಇದೆ?
ಇವರೆಲ್ಲಾನು ಟ್ಯಾಂಕರ್ ತರ್ಸ್ಕೊಳ್ಳೋದು. ನಂದು ಕೊಳವೆ ಬಾವಿ ಇದೆ, ಆ ಕೊಳವೆ ಬಾವಿಗೆ ಇದೇನನ್ನ ನೀರು ಹೋಗ್ಬಿಟ್ರೆ ನನ್ಗೆ ತುಂಬಾ ಸಮಸ್ಯೆ ಆಗುತ್ತೆ.
ನಾವು ನೀರು
ಅದನ್ನ
ಈಗ ಅವ್ರದ್ದು ಕೊಳವೆ ಬಾವಿ ಅಲ್ಲಿ ಲೀಕೇಜ್ ಆಗ್ತಾ ಇರೋದ್ರ ಪಕ್ಕದಲ್ಲೇ ಇರೋದು. ಮಾಮೂಲಿ ನೀರ್ ಹಿಂಗ್ ಹೋಗ್ಬಿಟ್ರೆ ಈಗ ಅದು ಆಕ್ಚುಲಿ ಮತ್ತೆ ನೀರು ಅದು ಆ ನೀರ್ ಅಲ್ಲಿ ಸೇರ್ಕೊಳ್ತದೆ ಪೈಪಲ್ಲಿ. ಆ ಒಂದು ಭಯ ಅವ್ರಿಗೆ ಸರ್ ಅವ್ರಿಗೆ.
ಬಂದಿರೋದು ಇನ್ನೇನು ಒಂದು 2 ಬಾರ್ ಇದೆ. ಆ 2 ಬಾರ್ ಇದ್ರೆ ಕೂಡ ಕೊಳವೆ ಬಾವಿ ಇದೆ. ಆ ಕೊಳವೆ ಬಾವಿಗೆ ಹೋಗ್ಬಿಟ್ರೆ ತುಂಬಾ ತೊಂದರೆ ಆಗುತ್ತೆ. ಇದು ಒಂದು 10 ಮನೆಗಳು 15 ಮನೆಗಳು ಇದೇ ರೀತಿ ಇದರಿಂದ ವಾಸನೆ ಇರಕ್ಕಾಗಲ್ಲ. ಇದೆಲ್ಲ ಎದ್ಬಿಟ್ಟು ಓಡಾಡಕ್ಕೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಬಂದು ನೀವು ಅಧಿಕಾರಿಗಳು ನೋಡ್ಬಿಟ್ಟು ಮುಂದೇನ್ ಮಾಡ್ಬೇಕು ಅಂತ ನೀವೇ ತೀರ್ಮಾನ ಮಾಡಿ. ಇಲ್ಲಾಂತಂದ್ರೆ ನಾವು ಮುಂದ್ಗಡೆ ಇರುವ UGD ಮುಚ್ಚಬೇಕಾಗತ್ತೆ. ಅದನ್ನ ಬೇಡ ಅನ್ನೋ ಇದರಿಂದ ನಾನು ಒಂದು 5-6 ಸಲ ನಾನೇ ಮಾಡಿಸಿದ್ದೀನಿ ಕೈಯಿಂದ ದುಡ್ಡು ಹಾಕಿ. ಇದೊಂದು 100, 150, 200 ಮನೆಗಳಿಂದ ಮೇಲ್ಗಡೆಯಿಂದ ಬರ್ತಾ ಇರೋದು. ತಗ್ಗು ಪ್ರದೇಶ ಇದು, ಇನ್ ಕೆಳಗಡೆವರೆಗೂ ಇದರಿಂದ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಗಮನ ಹರಿಸಿ ಸರ್. ನಾಳೆ ನಾಳಿದ್ದು ನಿಮ್ಮ ಗಮನಕ್ಕೆ ತರ್ತೀವಿ ಅರ್ಜಿ ಮುಖಾಂತರ. ಇವಾಗ ಇದನ್ನ ನಾವು ಕಳಿಸಿದ್ದೀವಿ, ನಿಮ್ಗೇನನ್ನ ತಲುಪಿದ್ರೆ ಆಯ್ತು, ಇಲ್ಲ ಅಂತಂದ್ರೆ ನೋಡಿ ಸರ್ ಅರ್ಜಿ ಕೊಡ್ತೀವಿ, ಇದನ್ನ ಬಂದು ನೋಡಿ. ಈ ನಮ್ಮ ಕೌನ್ಸಿಲರು ಬಂದು ಒಂದು ಜೆಟ್ಟನ್ನು ಕಳಿಸಿದ್ರು. ಆ ಜೆಟ್ಟಲ್ಲಿ ಎಳ್ಕೊಂಡೋಗಿದ್ದಾರೆ. ಒಂದ್ಸಲ ಎಳ್ಕೊಂಡು 5 ನಿಮಿಷಕ್ಕೆ ಬಂದ್ಬಿಡ್ತು ಸರ್ ಇದು. ರಾತ್ರಿ ಮಳೆ ಬಂದ್ಬಿಟ್ರೆ ಇಲ್ಲ ಹಂಗೆ ಉಕ್ಕು ಬರ್ತಾ ಇದೆ.
ಈಗ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು.
ಸೊಲ್ಯೂಷನ್ ಬೇಕು. ಈ ಕಡೆ ಇನ್ ನಾವೇನು ಬೇರೆ ಏನೇನು ಕೇಳೋದಿಲ್ಲ. ನೀರು ಕೂಡ ನಮ್ಗೇನು ಈ ಕಡೆ ಬರ್ತಾ ಇಲ್ಲ, ಟ್ಯಾಂಕರ್ ಮುಖಾಂತರ ತರ್ಸ್ಕೊಳ್ತಾ ಇದ್ದೀವಿ. ಅದನ್ನು ನಾವು ಮುನ್ಸಿಪಲ್ ಅವ್ರಿಗೆ ಯಾರನ್ನು ಕೇಳ್ತಾ ಇಲ್ಲ ಸರ್. ದಯವಿಟ್ಟು ನಮ್ಮ ನಗರಸಭೆಯಲ್ಲಿರೋ ಅಧಿಕಾರಿಗಳು ಬಂದು ಇದನ್ನ ವೀಕ್ಷಣೆ ಮಾಡಿ ಇಲ್ಲಿರೋ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿರೋ ಇದೆಲ್ಲಾನು ಮುಂದ್ಗಡೆ ಜನಗಳಿಗೆಲ್ಲಾನು ಓಡಾಡೋಕ್ ಕೂಡ ತೊಂದ್ರೆ. ಹುಡುಗರು ಸ್ಕೂಲ್ಗೆ ಹೋಗೋಕೆ ಬರೋಕ್ಕೆ ಎಷ್ಟೋ ಜನ ಬೈಕೊಂಡು ಹೋಗ್ತಾ ಇದ್ದಾರೆ, ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿದೆ ಸರ್. ದಯವಿಟ್ಟು ಬಂದು ನೋಡಿ ಇದನ್ನ ಪರಿಹಾರ ಮಾಡ್ಕೊಡಿ.
ಮಂಜುನಾಥ್ ಕಾಲೋನಿ. ನಾವು ಮಂಜುನಾಥ್ ಕಾಲೋನಿಯವರು. ಇಲ್ಲಿ UGD ತುಂಬಾ ಓಪನ್ ಆಗ್ಬಿಟ್ಟು ಇಲ್ಲಿ ಸರಿಯಾಗಿ ತುಂಬಾ ಗಲೀಜಾಗ್ತಾ ಇದೆ. ಅದಕ್ಕೆ ನಗರಸಭೆಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಬಂದ್ರೆ ಅಂತೂ ಪೂರಾ ಆ ಕಡೆ ಮೇಲ್ಗಡೆಯಿಂದ ಕೆಳಗಡೆಗೆಲ್ಲ ಬಂದ್ಬಿಡ್ತದೆ. ಪೂರಾ ನಿಂತು ಬಿಟ್ಟಿದೆ ರೀ, ಕೆರೆ ನಿಂತಂಗೆ. ಎಲ್ಲಾರ್ಗು ತುಂಬಾ ಸ್ಮೆಲ್ ಇಂದ ತುಂಬಾ ಅನಾನುಕೂಲ ಆಗ್ತಾ ಇದೆ. ದಯವಿಟ್ಟು ಇದನ್ನ ಏನಾದ್ರೂ ಮಾಡಿ ಸರಿ ಮಾಡ್ಕೊಡಿ ಸರ್. ಅವ್ರಿಗೆ ಹೇಳಿದ್ರೆ ಅವರು ಜೆಟ್ ಕಳಿಸ್ತಾರೆ. ಅದನ್ನೊಂದು ಸಾರಿ ಎತ್ಕೊಂಡು ಹೋದ್ರೆ ಮತ್ತೆ ಅವತ್ತು ನೈಟ್ ಮಳೆ ಬಂದ್ರೆ ಮತ್ತೆ ತುಂಬಿಕೊಂಡು ಮತ್ತೆ ಕೆರೆ ಆಗ್ತಾ ಇದೆ. ದಯವಿಟ್ಟು ಇದನ್ನೇನಾದ್ರೂ ಸರಿ ಮಾಡ್ಕೊಡಿ ಸರ್. ಆ ಕಡೆ ಕೆಳಗಡೆ ಎಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಪೈಪ್ಗಳು ಹೋಗೋದಕ್ಕೆ. ಆ ಬ್ಲಾಕ್ ಆಗಿರೋದಕ್ಕೆ ಇಲ್ಲಿ ಮಧ್ಯದಲ್ಲಿ ಎದ್ದು ಬಿಟ್ಟೈತೆ, ಪ್ಲೇಟೇ ಎದ್ದು ಬಿಟ್ಟು ಎಲ್ಲ ಕೆರೆ ಆಗ್ಬಿಟ್ಟೈತೆ ಸರ್. ದಯವಿಟ್ಟು ಇದನ್ನೇನೋ ಕೂಲಂಕುಷವಾಗಿ ನೋಡಿ ಸರಿ ಮಾಡಿಕೊಡಿ ಸರ್. ತುಂಬಾ ಅನಾನುಕೂಲ ಆಗ್ಬಿಟ್ಟೈತೆ ಇಲ್ಲಿ.